ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ಈ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರೋರಾಗಿರ್ಬೋದು, ಅಥವಾ ಯಾವುದಾದ್ರೂ ಸೀರಿಯಲ್ ಮುಖಾಂತರ ಫೇಮಸ್ ಆಗಿರೋರಾಗಿರ್ಬೋದು, ಅಥವಾ ಯಾವುದಾದ್ರೂ ಸಿನಿಮಾಗಳಲ್ಲಿ ಮಾಡಿ ಅಥವಾ ಯಾವುದಾದ್ರೂ ಶೋಗಳು ಮಾಡಿ ಅದ್ರ ಮುಖಾಂತರ ಫೇಮಸ್ ಆಗಿರೋರಾಗಿರ್ಬೋದು, ನಾವು ಅವ್ರನ್ನೆಲ್ಲ ನೋಡಿದ ತಕ್ಷಣ ಅನ್ಕೊಳೋದು ಒಂದೇ, ಲೈಕ್ ಇನ್ನೇನು ಬಿಡಪ್ಪ, ಇವರ ಲೈಫ್ ಸೆಟ್ಲ್ ಆಗುತ್ತೆ, ಸೀರಿಯಲ್ ಮಾಡ್ತಿದ್ದಾರೆ, ತುಂಬಾನೇ ದುಡ್ಡು ಬರುತ್ತೆ ಇವ್ರಿಗೆ, ಇವರ ಲೈಫ್ ಸೆಟ್ಲ್ ಆಗುತ್ತೆ, ಯಾವುದೇ ರೀತಿಯಾದಂತಹ ಕಷ್ಟ ಇವರ ಲೈಫಲ್ಲಿ ಇರೋದಿಲ್ಲ ಅಂತ ಅನ್ಕೊಂತೀವಿ. ಅದೇ ರೀತಿ ಯಾವುದಾದ್ರೂ ಒಂದು ಶೋನಲ್ಲಿ, ಫಾರ್ ಎಕ್ಸಾಂಪಲ್ ಬಿಗ್ ಬಾಸ್ ಶೋಗೆ ಬಂದ್ರು ಅಂತಂದ್ರೆ ಆ ಶೋ ಮುಗಿಯೋಷ್ಟರಲ್ಲಿ ಅವ್ರಿಗೆ ಲಕ್ಷಗಟ್ಟಲೆ ದುಡ್ಡು ಸಿಕ್ಕಿರುತ್ತೆ, ಅವರ ಲೈಫ್ ಸೆಟಲ್ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕೋ ಅದು ಎಲ್ಲವೂ ಸಹ ಸಿಕ್ಕಿರುತ್ತೆ, ಅವರ ಲೈಫ್ ಕೂಡ ಸೆಟಲ್ ಆಗುತ್ತೆ, ಅವ್ರ ಲೈಫಲ್ಲಿ ಇನ್ನೇನು ಕಷ್ಟ ಇರೋದಿಲ್ಲ ಅಂತ ಅನ್ಕೊಂತೀವಿ. ಬಟ್ ಎಲ್ಲವೂ ಕೂಡ ನಿಜಕ್ಕೂ ಸುಳ್ಳಾಗುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಅಥವಾ ಸೀರಿಯಲ್ಗಳಲ್ಲಿ ಆಗಿರ್ಬೋದು ಅಥವಾ ಆಕ್ಟಿಂಗ್ ಬಣ್ಣ ಹಚ್ಕೊಂಡು ಆಕ್ಟ್ ಮಾಡೋರಲ್ಲಾಗಿರ್ಬೋದು, ಅವ್ರಿಗೆ ಆ ಕೆಲಸ ಮಾಡೋದ್ರಿಂದ ಎಷ್ಟು ಅಡ್ವಾಂಟೇಜಸ್ ಇರುತ್ತೋ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ. ಲೈಕ್ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀವಿ. ಸ್ವಲ್ಪ ದಿನದ ಹಿಂದೆ ಭವ್ಯ ಗೌಡ ಅವರ ಒಂದು ಪೋಸ್ಟ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಲೈಕ್ ಯಾರೋ ಒಬ್ಬ ಭವ್ಯ ಗೌಡ ಅವರ ಫೋಟೋಸ್ಗಳನ್ನೆಲ್ಲ ಬಿಗ್ ಬಾಸ್ ಸೀಸನ್ 11 ನ ಎಲ್ಲ ಕಂಟೆಸ್ಟೆಂಟ್ಗಳಿಗೂ ಸಹ ಟ್ಯಾಗ್ ಮಾಡಿದ. ಅಂಡ್ ಸ್ವಲ್ಪ ಸ್ವಲ್ಪ ಹೊತ್ತಲ್ಲಿ ಅರೌಂಡ್ ಒಂದು 2 ಅವರ್ಸ್ ಅಲ್ಲಿ ಅದೆಲ್ಲವೂ ಸಹ ಡಿಲೀಟ್ ಆಯಿತು. ಸೊ ಈ ರೀತಿಯಾದಂತಹ ಒಂದು ಪರ್ಸನಲ್ ಪ್ರಾಬ್ಲಮ್ಸ್ನೆಲ್ಲ ಅವರು ಎದುರಿಸಬೇಕಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ರು ಅಂತಂದ್ರೆ, ಇಲ್ಲ ಅಂದ್ರೆ ಯಾವುದೋ ಒಂದು ಸೀರಿಯಲ್ ಮುಖಾಂತರ ಫೇಮಸ್ ಆದ್ರು ಅಂತಂದ್ರೆ, ಇಲ್ಲ ಅಂದ್ರೆ ಯಾವುದೋ ಒಂದು ಶೋ ಮುಖಾಂತರ ಫೇಮಸ್ ಆದ್ರು ಅಂತಂದ್ರೆ ಅವ್ರಿಗೆ ಒಂದು ಪರ್ಸನಲ್ ಲೈಫ್ ಅನ್ನೋದು ಖಂಡಿತವಾಗ್ಲೂ ಇರೋದಿಲ್ಲ. ಅವರ ಪರ್ಸನಲ್ ಲೈಫಲ್ಲಿ ಇರಬೇಕಾದಂತಹ ವಿಚಾರಗಳೆಲ್ಲವೂ ಸಹ ಒಂದು ವಿಚಾರ ಏನಾದ್ರೂ ಒಬ್ಬರಿಗೆ ಗೊತ್ತಾದ್ರೆ ಸಾಕು, ಲೈಕ್ ಕೆಲವೇ ಸೆಕೆಂಡ್ಸ್ಗಳಲ್ಲಿ ವೈರಲ್ ಆಗೋಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂತಹ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಭವ್ಯ ಗೌಡ ಅವರ ವಿಚಾರ ಆಯಿತು. ಆ್ಯಂಡ್ ಬಿಗ್ ಬಾಸ್ ನಡಿಬೇಕಾದ್ರೆ, ಬಿಗ್ ಬಾಸ್ ಸೀಸನ್ 11 ನಡಿಬೇಕಾದ್ರೆ ನಮ್ಮ ಮೋಕ್ಷಿತಾ ಅವರ ವಿಚಾರಗಳು ಯಾವಾಗೋ 2014ರಲ್ಲಿ ಆಗಿರುವಂತಹ ವಿಚಾರಗಳೆಲ್ಲ ಆಚೆ ಬಂತು. ಲೈಕ್ ಮೋಕ್ಷಿತಾ ಮಕ್ಕಳ ಕಳ್ಳಿ ಅಂತ ಹೇಳಿ ಈ ರೀತಿಯಾದಂತಹ ವಿಚಾರಗಳೆಲ್ಲ ವೈರಲ್ ಆಗೋದಕ್ಕೆ ಶುರುವಾಗಿತ್ತು. ಆ್ಯಂಡ್ ಮೋಕ್ಷಿತಾ ಅವರು ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಇದಕ್ಕೆ ಕ್ಲಾರಿಟಿ ಸಹ ಕೊಟ್ಟರು. ಇದನ್ನ ನಾನು ಮಾಡಿದ್ದೀನಿ ಅಂತ ಹೇಳಿ ಒಪ್ಕೊಂಡು ಅದು ಆಗೋಗಿರೋ ಕತೆ, ಅವಾಗಿದ್ದಿದ್ದು ಮೋಕ್ಷಿತನೇ ಬೇರೆ, ಇವಾಗಿರುವ ಮೋಕ್ಷಿತನೇ ಬೇರೆ, ಅದ್ರ ಬಗ್ಗೆ ಮಾತಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ ಅಂತ ಹೇಳಿ ಮೋಕ್ಷಿತ ಅವರು ಅದ್ರ ವಿಚಾರದ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟರು. ಆ್ಯಂಡ್ ಈಗ ಚೈತ್ರ ಕುಂದಾಪುರ ಅವರ ಬಗ್ಗೆ ಒಂದಿಷ್ಟು ವಿಚಾರಗಳು ವೈರಲ್ ಆಗ್ತಿದೆ. ಚೈತ್ರ ಕುಂದಾಪುರ ಅವರು ಮದುವೆಯಾಗಿ ಕೇವಲ ಮೂರೇ ಮೂರು ದಿವಸದಲ್ಲಿ ಚೈತ್ರ ಕುಂದಾಪುರ ಮತ್ತೆ ಅವರ ಗಂಡ ಕೂಡ ಇಷ್ಟೊಂದು ಪಾಕಡಾನ ಅನ್ನುವಂಥ ಮಟ್ಟಕ್ಕೆ ಅವರ ವಿಚಾರಗಳು ತುಂಬಾನೇ ವೈರಲ್ ಆಗ್ತಿದೆ. ಆ್ಯಂಡ್ ಈ ವಿಚಾರದ ಬಗ್ಗೆ ಚೈತ್ರ ಕುಂದಾಪುರ ಅವರು ಮಾತಾಡಿ, ಪ್ಲೀಸ್ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಡಿ, ನಮ್ಮನ್ನ ನಮ್ಮ ಪಾಡಿಗೆ ಬಿಟ್ಬಿಡಿ ಅಂತ ಕೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಈಗ ಚೈತ್ರ ಕುಂದಾಪುರ ಮತ್ತೆ ಅವರ ಹಸ್ಬೆಂಡ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಆ ವಿಚಾರ ಏನು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ, ಪ್ಲೀಸ್ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್ ಫ್ರೆಂಡ್ಸ್, ನಮ್ಮ ಭವ್ಯ ಗೌಡ ಅವರ ಒಂದು ಪ್ರೋಮೋ, ಅವರು ಆಕ್ಟ್ ಮಾಡ್ತಿರುವಂತಹ ಕರ್ಣ ಸೀರಿಯಲ್ನ ಪ್ರೋಮೋ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೊಂಡು ವೆಯ್ಟ್ ಮಾಡ್ತಿದ್ರು ಜನಗಳು, ಭವ್ಯ ಗೌಡ ಅವರ ಪ್ರೋಮೋ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಆ ಪ್ರೋಮೋ ಕೂಡ ಬಂತು. ಜೀ ಕನ್ನಡದ ಒಂದು ಅಫಿಷಿಯಲ್ ಪೇಜಲ್ಲಿ ಆ ಪ್ರೋಮೋ ಕೂಡ ರಿಲೀಸ್ ಆಯಿತು. ಆ ಪ್ರೋಮೋ ರಿಲೀಸ್ ಆದಮೇಲೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಸೂಪರ್ ಡೂಪರ್ ಹಿಟ್ ಆಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸೆನ್ಸೇಷನ್ನೇ ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು ಭವ್ಯ ಗೌಡ ಅವರ ಒಂದು ಪ್ರೋಮೋ.
ಈ ಪ್ರೋಮೋ ಯಾವಾಗ ಸೂಪರ್ ಡೂಪರ್ ಹಿಟ್ ಆಯ್ತೋ, ಭವ್ಯ ಗೌಡ ಅವ್ರಿಗೆ ಯಾವಾಗ ಈ ರೇಂಜ್ಗೆ ಒಂದು ಬಿಲ್ಡಪ್ ಸಿಕ್ತೋ, ಈ ತ್ರಿವ್ಯಾ ಫ್ಯಾನ್ಸ್ಗಳು ಫೇಕ್ ಫ್ಯಾನ್ಸ್ ಅಂತ ಏನಿದ್ದಾರೆ, ಲೈಕ್ ತ್ರಿವ್ಯಾ ಅನ್ನುವಂತಹ ಹೆಸರನ್ನ ಇಟ್ಕೊಂಡು ಬರೀ ತ್ರಿವಿಕ್ರಮ್ ಅವ್ರಿಗೆ ಸಪೋರ್ಟ್ ಮಾಡುವಂತಹ ಫ್ಯಾನ್ಸ್ಗಳು ಏನಿದ್ದಾರೆ ಅವ್ರಿಗೆ ಸ್ವಲ್ಪ ಬೆಂಕಿ ಹಚ್ಕೊಂತು ಅಂತಾನೆ ಹೇಳ್ಬೋದು. ಸ್ವಲ್ಪ ಉರ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಈ ಕಾರಣಕ್ಕಾಗಿ ಭವ್ಯ ಗೌಡ ಅವರ ಒಂದಿಷ್ಟು ಪರ್ಸನಲ್ ಫೋಟೋಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿದ್ರು ಅವರು. ಈ ರೀತಿಯಾದಂತಹ ಒಂದಿಷ್ಟು ಸ್ಟೋರೀಸ್ಗಳೆಲ್ಲ ಭವ್ಯ ಗೌಡ ಅವರ ಲೈಫಲ್ಲಿ ರೀಸೆಂಟ್ ಆಗಿ ನಡೀತು. ಅವ್ರು ಏನೋ ಬೆಳೀತಿದ್ದಾರೆ ಅಂತ ಅಂದಾಗ ಅವರ ಹೆಸರನ್ನ ನೆಗೆಟಿವ್ ಮಾಡಬೇಕು, ಅವರ ಹೆಸರನ್ನ ಹಾಳು ಮಾಡಬೇಕು ಅಂತ ಹೇಳಿನೇ ಈ ರೀತಿ ಮಾಡಿದ್ರು. ಈಗ ಚೈತ್ರ ಕುಂದಾಪುರ ಅವರ ಒಂದು ವಿಚಾರದಲ್ಲೂ ಕೂಡ ಇದೇ ರೀತಿ ಆಗ್ತಿದೆ. ಯಾಕೆ ಅಂತಂದ್ರೆ ಚೈತ್ರ ಕುಂದಾಪುರ ಅವರು ಮದುವೆ ಆಗಿ ಕೇವಲ ಮೂರೇ ಮೂರು ದಿವಸ ಆಗಿದೆ. ತುಂಬಾನೇ ಗ್ರ್ಯಾಂಡ್ ಆಗಿ ಮದುವೆ ಆದ್ರು. ನಮ್ಮ ರಜತ್ ಅವರು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಚೈತ್ರ ಕುಂದಾಪುರ ಅವರ ಮದುವೆನ ಮಾಡಿ ಮುಗಿಸ್ಕೊಟ್ರು. ತುಂಬಾನೇ ಅದ್ದೂರಿಯಾಗಿ ಮದುವೆ ಆದ್ರು ಅಂತಾನೆ ಹೇಳ್ಬೋದು. ಬಟ್ ಮದುವೆ ಆಗಿ ಕೆಲವೇ ದಿವಸಗಳಲ್ಲಿ, ಅಂದ್ರೆ ಇನ್ನು 3-4 ದಿವಸ ಕೂಡ ಆಗಿಲ್ಲ, ಅಷ್ಟರಲ್ಲೇ ಈಗ ಚೈತ್ರ ಕುಂದಾಪುರ ಇನ್ನೇನ್ ಸೆಟ್ಲ್ ಆದ್ರು ಅನ್ನೋಷ್ಟರಲ್ಲಿ ಚೈತ್ರ ಕುಂದಾಪುರ ಮತ್ತೆ ಅವರ ಗಂಡನ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಹೊರಗಡೆ ಬರ್ತಿದೆ. ಲೈಕ್ ಇವರಿಬ್ರು ಸೇರ್ಕೊಂಡು ಹೇಗೆ ಉಂಡೆ ನಾಮ ಹಾಕಿದ್ರು ಜನಗಳಿಗೆ ಅನ್ನೋದು ಗೊತ್ತಾಗ್ತಿದೆ. ಇವರು ಕೂಡ ಇಷ್ಟೊಂದು ಪಾಕಡನ, ಚೈತ್ರ ಕುಂದಾಪುರ ಮದುವೆ ಆಗಿರುವಂತಹ ಹುಡುಗ ಕೂಡ ಈ ರೀತಿ ಕೆಲಸಗಳನ್ನ ಮಾಡ್ತಾರ ಅನ್ನೋ ಮಟ್ಟಕ್ಕೆ ಈಗ ಚೈತ್ರ ಕುಂದಾಪುರ ಅವರಿಗೆ ಜನಗಳು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಿದ್ರೆ ಚೈತ್ರ ಕುಂದಾಪುರ ಅವರ ವಿಚಾರದಲ್ಲಿ ಏನಾಯ್ತು ಅಂತಂದ್ರೆ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಚೈತ್ರ ಕುಂದಾಪುರ ಅವರು ಮದುವೆ ಆಗಿರೋದು ಶ್ರೀಕಾಂತ್ ಕಶ್ಯಪ್ ಅವ್ರನ್ನ. ಅಂಡ್ ಅವರೇ ಹೇಳ್ಕೊಂಡಿರುವಂತಹ ಪ್ರಕಾರ ಚೈತ್ರ ಕುಂದಾಪುರ ಮತ್ತೆ ಶ್ರೀಕಾಂತ್ ಕಶ್ಯಪ್ ಅವ್ರದ್ದು 12 ವರ್ಷಗಳ ಪವಿತ್ರ ಪ್ರೀತಿ ಅಂತಾನೆ ಹೇಳ್ಬೋದು. 12 ವರ್ಷಗಳ ಪ್ರೀತಿ ಅಂತಂದ್ರೆ ಇವರಿಬ್ರು ಆಲ್ಮೋಸ್ಟ್ ಕಾಲೇಜಲ್ಲಿ ಇರ್ಬೇಕಾದ್ರೆ ಪ್ರೀತಿ ಮಾಡೋದಕ್ಕೆ ಶುರು ಮಾಡಿರ್ತಾರೆ. ಅಂಡ್ ಮದ್ವೆ ಕೂಡ ಆಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿರ್ತಾರೆ. ಮದ್ವೆ ಆಗ್ಬೇಕು ಅಂತಂದ್ರೆ ಮೊದಲು ಲೈಫ್ ಸೆಟಲ್ ಮಾಡ್ಕೋಬೇಕು, ಸೆಟಲ್ ಆಗಿದ ನಂತರವೇ ಮದ್ವೆ ಆಗ್ಬೇಕು ಅಂತ ಹೇಳಿ ಇಬ್ರು ಕೂಡ ಡಿಸೈಡ್ ಮಾಡಿರ್ತಾರೆ. ಲೈಫ್ ಸೆಟಲ್ ಆಗೋದು ಇನ್ the sense ದುಡಿಬೇಕು, ದುಡ್ಡು ಮಾಡಬೇಕು, ದುಡ್ಡು ಬಂತು ಅಂತಂದ್ರೆ ಲೈಫ್ ಸೆಟಲ್ ಆಯ್ತು ಅಂತಾನೆ ಲೆಕ್ಕ. ಸೊ ದುಡ್ಡು ಮಾಡಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಇಬ್ರು ಕೂಡ ಕುತ್ಕೊಂಡು ಮಾತಾಡಿದಾಗ ಅವ್ರ ತಲೆನಲ್ಲಿ ಒಂದು ಪ್ಲಾನ್ ಬರುತ್ತೆ. ಅದು ಏನು ಅಂತಂದ್ರೆ ಚೈತ್ರ ಕುಂದಾಪುರ ಅವರು ಮಾತಿನ ಮಲ್ಲಿ ಅನ್ನೋದು ಎಲ್ರಿಗೂ ಸಹ ಗೊತ್ತಿದೆ. ಮಾತು ಅಂತ ಬಂದ್ರೆ ಅವ್ರ ಮುಂದೆ ಯಾರು ಸಹ ನಿಂತ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋ ರೇಂಜ್ಗೆ ಚೈತ್ರ ಕುಂದಾಪುರ ಅವರು ಮಾತಾಡ್ತಾರೆ. ಮಾತೇ ಅವರ ಅಸ್ತ್ರ ಅಂತ, ಮಾತೇ ಅವರ ಬಂಡವಾಳ ಅಂತಾನೆ ಹೇಳ್ಬೋದು. ಅಂಡ್ ಇನ್ನು ಶ್ರೀಕಾಂತ್ ಕಶ್ಯಪ್ ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ ಪೌರೋಹಿತ್ಯ ಮಾಡೋದ್ರಲ್ಲಿ, ಪೂಜೆಗಳು ಮಾಡಿಸೋದ್ರಲ್ಲಿ ಇವರು ಫೇಮಸ್ ಆಗಿದ್ರು ಅಂತಾನೆ ಹೇಳ್ಬೋದು. ಸೊ ಇದನ್ನೇ ಇವರು ಬಂಡವಾಳವಾಗಿ ಇಟ್ಕೊಳ್ತಾರೆ. ಲೈಕ್ ಮಾತಾಡ್ಕೊಂಡು ನಾನು ದುಡ್ಡು ಮಾಡೋದಕ್ಕಾಗೋದಿಲ್ಲ, ಅಥವಾ ನೀನು ಪೌರೋಹಿತ್ಯ ಮಾಡ್ಕೊಂಡು ನಮ್ಮ ಲೈಫ್ ಸೆಟಲ್ ಮಾಡ್ಕೊಳ್ಳೋಷ್ಟು ನಾವು ದುಡ್ಡು ಮಾಡೋದಕ್ಕಾಗೋದಿಲ್ಲ, ಬಟ್ ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡು, ಇದನ್ನೇ ಬಂಡವಾಳವಾಗಿ ಇಟ್ಕೊಂಡು ನಾವು ಬೇರೆ ಏನಾದ್ರೂ ಮಾಡಿದ್ವಿ ಅಂತಂದ್ರೆ ನಮ್ಮ ಲೈಫ್ ಖಂಡಿತವಾಗ್ಲೂ ಸೆಟಲ್ ಆಗುತ್ತೆ ಅಂತ ಹೇಳಿ ಇಬ್ರು ಸಹ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಆಗ ಚೈತ್ರ ಕುಂದಾಪುರ ಅವರ ತಲೆಗೆ ಬರೋದೇ ಯಾವ್ದಾದ್ರು ಒಂದಿಷ್ಟು ಸಂಘಟನೆಗಳಲ್ಲಿ ಸೇರ್ಕೋಬೇಕು ಅಂತ ಹೇಳಿ. ಸೊ ಆಗ ಅವರು ಆಯ್ಕೆ ಮಾಡೋದು ಹಿಂದೂ ಪರ ಸಂಘಟನೆಗಳಲ್ಲಿ ಸೇರ್ಕೊಳ್ಬೇಕು ಅಂತ ಹೇಳಿ ಆ ಹಿಂದೂ ಪರ ಸಂಘಟನೆಗಳಲ್ಲಿ ಅವರು ಸೇರ್ಕೊಳ್ತಾರೆ. ಅಲ್ಲಿಯೂ ಕೂಡ ಒಂದು ಒಳ್ಳೆ ಹೆಸರನ್ನ ಮಾಡ್ತಾರೆ.
ಲೈಕ್ ಒಂದು ಹೆಣ್ಮಗು ಆಗಿ ಈ ರೀತಿ ವಾಯ್ಸ್ನ ರೇಸ್ ಮಾಡೋದ್ರಲ್ಲಿ ಇಲ್ಲಿವರೆಗೂ ಯಾರು ಸಹ ಇರ್ಲಿಲ್ಲ ಅನ್ನೋ ಮಟ್ಟಕ್ಕೆ ಚೈತ್ರ ಕುಂದಾಪುರ ಅವರು ಬೆಳೀತಾರೆ. ಚೈತ್ರ ಅಂತ ಇದ್ದಂತಹ ಚೈತ್ರ ಅವರು ಅಲ್ಲಿಂದ ಚೈತ್ರ ಅಕ್ಕ ಅಂತ ಹೇಳಿ ಗುರುತಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ ಮಂಗಳೂರು ಸೈಡಲ್ಲಿ. ಇದನ್ನೇ ಅಸ್ತ್ರವಾಗಿ ಇಟ್ಕೊಂಡಂತಹ ಚೈತ್ರ ಕುಂದಾಪುರ ಅವರು ಬರ್ತಾ ಬರ್ತಾ ಬಿಜೆಪಿ ಕಾರ್ಯಕರ್ತರ ಜೊತೆ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಇವ್ರಿಗೆ ಯಾವುದೇ ರೀತಿಯಾದಂತಹ ಟಿಕೆಟ್ಸ್ ಆಗ್ಲಿ, ಯಾವುದೇ ರೀತಿಯಾದಂತಹ ಒಂದು ಕನೆಕ್ಷನ್ ಆಗ್ಲಿ ಬಿಜೆಪಿ ಅವ್ರ ಜೊತೆ ಇಲ್ದಿದ್ರು ಸಹ ಇವರೇ ಅದನ್ನ ಹುಟ್ಟಾಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ನನ್ಗೆ ಅವ್ರು ಗೊತ್ತಿದ್ದಾರೆ, ಬಿಜೆಪಿಯಲ್ಲಿ ದೊಡ್ಡ ದೊಡ್ಡ ನಾಯಕರು ಗೊತ್ತಿದ್ದಾರೆ, ಅಮಿತ್ ಶಾ ಅವ್ರು ಗೊತ್ತಿದ್ದಾರೆ, ಮೋದಿಜಿ ಅವ್ರು ಗೊತ್ತಿದ್ದಾರೆ, ಇವರೆಲ್ಲರೂ ಸಹ ನನ್ನ ಮಾತನ್ನ ಕೇಳ್ತಾರೆ ಅನ್ನೋ ರೇಂಜ್ಗೆ ಇವರು ಬಿಲ್ಡಪ್ ಅನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ. ಈ ಬಿಲ್ಡಪ್ ಅನ್ನೆಲ್ಲ ಕೇಳ್ಕೊಂಡು ಇವರ ಹಳ್ಳಕ್ಕೆ ಬಂದು ಬೀಳೋದು ಒಬ್ಬ ಉದ್ಯಮಿ ಅಂತಾನೆ ಹೇಳ್ಬೋದು. ಇವ್ರ ಹತ್ರ ಒಂದು ಉದ್ಯಮಿ ಬಂದು ತಗ್ಲಾಕೊಂಡಾಗ ಅವನ್ಗೆ ಹೇಳ್ತಾರೆ, ಇವರು ಒಂದು MP ticket ಅನ್ನ ಕೊಡಿಸ್ತೀವಿ, ಬಿಜೆಪಿಯಲ್ಲಿ ನಮ್ಗೆ ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ, ಅವರೆಲ್ಲರೂ ಸಹ ನಮ್ಮ ಮಾತುಗಳನ್ನ ಕೇಳ್ತಾರೆ, ಸೊ ಆ ಕಾರಣಕ್ಕಾಗಿ MP ticket ನ ನಾವು ನಿಮ್ಗೆ ಕೊಡಿಸ್ತೀವಿ ಅಂತ ಹೇಳಿ ಅವ್ರ ಹತ್ರ ಒಂದಿಷ್ಟು ಕೋಟಿನ ಅವನ ಹತ್ರ ದೋಚ್ಕೊಳ್ತಾರೆ. ಆ ಒಂದು ವ್ಯಕ್ತಿಗೆ ಒಂದಷ್ಟು ವರ್ಷಗಳಾದ್ಮೇಲೆ ಗೊತ್ತಾಗುತ್ತೆ, ಇವರಿಬ್ರು ನನ್ನ ಹತ್ರ ದುಡ್ಡು ಹೊಡಿತಿದ್ದಾರೆ, ಅದನ್ನ ಬಿಟ್ರೆ ಇವ್ರು ಏನೂ ಸಹ ಮಾಡ್ತಿಲ್ಲ ಅಂಡ್ ಇವ್ರ ಕೈಲಿ ಏನೂ ಸಹ ಮಾಡೋದಕ್ಕೂ ಆಗೋದಿಲ್ಲ ಅಂತ ಹೇಳಿ ಆ ವ್ಯಕ್ತಿಗೆ ಗೊತ್ತಾದಾಗ ಚೈತ್ರ ಕುಂದಾಪುರ ಅವರ ಮೇಲೆ ಮತ್ತೆ ಅವರ ಹಸ್ಬೆಂಡ್ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿಸ್ತಾರೆ. ಈ ಒಂದು ಕಂಪ್ಲೇಂಟ್ ಕೇಸಲ್ಲಿ ಸಾಕಷ್ಟು ಜನ ಇನ್ವಾಲ್ವ್ ಆಗಿರ್ತಾರೆ. ಸೊ A1 ಆರೋಪಿಯಾಗಿ ಚೈತ್ರ ಕುಂದಾಪುರ ಅವರು ಗುರುತಿಸ್ಕೊಳ್ತಾರೆ ಅಂಡ್ A9 ಆರೋಪಿಯಾಗಿ ಚೈತ್ರ ಕುಂದಾಪುರ ಅವರು ಇವಾಗ ಏನ್ ಮದುವೆ ಆಗಿದ್ದಾರೆ ಶ್ರೀಕಾಂತ್ ಕಶ್ಯಪ್ ಅವರು, ಅವರು A9 ಆರೋಪಿಯಾಗಿ ಈ ಕೇಸಲ್ಲಿ ಇರ್ತಾರೆ. ಸೊ ಚೈತ್ರ ಕುಂದಾಪುರ ಅವ್ರಿಗೆ ತನ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿದೆ ಅನ್ನೋದು ಗೊತ್ತಾಗಿದ ತಕ್ಷಣ ಅವರು ಅಬ್ಸ್ಕ್ಯಾಂಡ್ ಆಗ್ತಾರೆ. ಅಬ್ಸ್ಕ್ಯಾಂಡ್ ಹೋಗಿ ಹೋಗಿ ಅವರ ಗೆಳತಿ ಮನೆಯಲ್ಲಿ ಇರ್ತಾರೆ. ಅಲ್ಲಿಯೂ ಕೂಡ ಸಿಕ್ಕಾಕೊಳ್ತಾರೆ. ಪೊಲೀಸವರು ಕರ್ಕೊಂಡು ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ತಕ್ಷಣ ಅವರು ಬಿಗ್ ಬಾಸ್ ಅಲ್ಲಿ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂತು ಅಂತಂದ್ರೆ ಏನ್ ಡ್ರಾಮಾನ ಆಡ್ತಿದ್ರು, ಲೈಕ್ ನಂಗೆ ಹುಷಾರಿಲ್ಲ, ನನ್ಗೆ ತಲೆ ಸುತ್ತಿದೆ, ಈ ರೀತಿಯಾದಂತಹ ಏನ್ ಡ್ರಾಮಾನ ಕ್ರಿಯೇಟ್ ಮಾಡ್ತಿದ್ರು ಅದೇ ರೀತಿ ಡ್ರಾಮಾಗಳನ್ನ ಅಲ್ಲಿಯೂ ಸಹ ಆಡೋದಕ್ಕೆ ಶುರು ಮಾಡಿರ್ತಾರೆ. ಬಟ್ ಇವರ ಪ್ರಿಯಕರ ಆದಂತಹ ಶ್ರೀಕಾಂತ್ ಕಶ್ಯಪ್ ಅವರು ಹೊರಗಡೆನೆ ಇರ್ತಾರೆ. A9 ಆರೋಪಿಯಾದಂತಹ ಶ್ರೀಕಾಂತ್ ಅವರು ಜೈಲಿಂದ ಹೊರಗಡೆನೆ ಇರ್ತಾರೆ. ಅವರು ಚೈತ್ರ ಕುಂದಾಪುರ ಅವ್ರಿಗೆ ಬೇಲ್ ಕೊಡ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ ಅಂಡ್ ಬೇಲ್ ಕೂಡ ಸಿಗುತ್ತೆ. ಬಟ್ ಇವರು ದೋಚಿದಂತಹ ದುಡ್ಡು ಮಾತ್ರ ಆ ಒಂದು ಉದ್ಯಮಿ ಕೈಗೆ ಕೊನೆಗೂ ಸೇರೋದೇ ಇಲ್ಲ. ಸೊ ಇವರು ಬೇಲ್ ಮುಖಾಂತರ ಆಚೆ ಬರ್ತಾರೆ. ಆಚೆ ಬಂದಿದ ತಕ್ಷಣ ಇವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ಬಿಗ್ ಬಾಸ್ ಶೋನಲ್ಲಿ ಇವ್ರಿಗೆ ಕಂಟೆಸ್ಟೆಂಟ್ ಆಗಿ ಹೋಗುವಂತಹ ಅವಕಾಶ ಸಿಗುತ್ತೆ. ಇವರು ಅದನ್ನ ಒಪ್ಕೊಂಡು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಬರ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಈಗ ತುಂಬಾನೇ ಅದ್ದೂರಿಯಾಗಿ ಮದುವೆ ಆಗಿದ್ದಾರೆ. ಯಾರಿಗೂ ಸಹ ಚೈತ್ರ ಕುಂದಾಪುರ ಅವರು 12 ವರ್ಷದ ಪ್ರೀತಿ ಇದೆ ಅನ್ನೋದು ಒಂದು ಹಿಂಟ್ ಸಹ ಸಿಕ್ಕಿರೋದಿಲ್ಲ. ಚೈತ್ರ ಕುಂದಾಪುರ ಅವರು ಮದುವೆ ಆಗುವಂತಹ ವ್ಯಕ್ತಿ ಯಾರು ಅನ್ನೋದು ಸಹ ಗೊತ್ತಿರೋದಿಲ್ಲ. ಅವರು ಮದುವೆ ಆಗ್ತಿದ್ದೀನಿ ಅಂತ ಅನೌನ್ಸ್ ಮಾಡಿ ಅವರು ಮದುವೆ ಹುಡುಗನ್ನ ಪರಿಚಯ ಮಾಡ್ದಾಗ್ಲೇನೆ ಚೈತ್ರ ಕುಂದಾಪುರ ಅವರ ಹಸ್ಬೆಂಡ್ ಇವರು, ಚೈತ್ರ ಕುಂದಾಪುರ ಅವರು 12 ವರ್ಷದಿಂದ ಪ್ರೀತಿ ಮಾಡ್ಕೊಂಡು ಬಂದಿದ್ದಂತಹ ವ್ಯಕ್ತಿ ಇವರು ಶ್ರೀಕಾಂತ್ ಕಶ್ಯಪ್ ಅವರು ಅಂತ ಹೇಳಿ ಗೊತ್ತಾಗೋದು. 12 ವರ್ಷದಿಂದ ಇವರಿಬ್ರು ಪ್ರೀತಿ ಮಾಡ್ತಿದ್ರು ಸಹ ಒಂದಿಷ್ಟು ಕ್ಲೂ ಅನ್ನು ಸಹ ಅವ್ರು ಯಾರಿಗೂ ಸಹ ಬಿಟ್ಕೊಟ್ಟಿರೋದಿಲ್ಲ. ಲೈಕ್ ನಾವಿಬ್ರು ಮದ್ವೆ ಆಗ್ತಿದೀವಿ ಅಂತ ಹೇಳಿ, ನಾವಿಬ್ರು ಪ್ರೀತಿ ಮಾಡ್ತಿದೀವಿ, ಮದ್ವೆ ಆಗ್ತೀವಿ ಅಂತ ಹೇಳಿ ಒಂಚೂರು ಕ್ಲೂ ಅನ್ನು ಸಹ ಯಾರಿಗೂ ಸಹ ಕೊಟ್ಟಿರೋದಿಲ್ಲ. ಲೈಕ್ ಒಂದು ಕ್ಲೂ ಅವ್ರು ಏನಾದ್ರು ಬಿಟ್ಕೊಟ್ಟಿದ್ರು ಅಂತ ಅಂದಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗೋಗ್ತಿತ್ತು ಆ ವಿಚಾರ. ಬಟ್ ಅವ್ರ ಮದ್ವೆ ಹುಡುಗ ಇವರು ಅಂತ ಪರಿಚಯ ಮಾಡ್ತಾರೆ, ಮದ್ವೆನೂ ಸಹ ತುಂಬಾನೇ ಗ್ರ್ಯಾಂಡ್ ಆಗಿ ಆಗ್ತಾರೆ. ಬಟ್ ಮದುವೆ ಆದ್ಮೇಲೆ ಹಿಂದೆ ಮಾಡಿದಂತಹ ವಿಚಾರಗಳೆಲ್ಲ ಹೊರಗಡೆ ಬರೋದಕ್ಕೆ ಶುರು ಆಗುತ್ತೆ. ಲೈಕ್ ಈಗ ಗೊತ್ತಾಗಿರೋದು ಏನಪ್ಪಾ ಅಂತಂದ್ರೆ, ಚೈತ್ರ ಕುಂದಾಪುರ ಅವರು ಏನ್ A1 ಆರೋಪಿ ಅಂತ ಹೇಳಿ ಒಂದು ಕೇಸನ್ನ ತನ್ನ ಮೇಲೆ ಹಾಕ್ಸ್ಕೊಂಡಿದ್ರು, ಅದೇ ಕೇಸಲ್ಲಿ A9 ಆರೋಪಿಯಾಗಿ ಶ್ರೀಕಾಂತ್ ಕಶ್ಯಪ್ ಅವರು ಸಹ ಇದ್ದಾರೆ. ಅಂಡ್ ಇಬ್ರು ಸಹ ಈ ವಿಚಾರದ ಬಗ್ಗೆ ಯಾರು ಮಾತಾಡಬೇಡಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾವಾಗ್ಲೂ ಆಗಿರೋ ವಿಚಾರ ಅದು. ಜಸ್ಟ್ ಅವರು ಬಿಗ್ ಬಾಸ್ ಅಲ್ಲಿ ಒಂದು ಒಳ್ಳೆ ಹೆಸರನ್ನ ಸಂಪಾದನೆ ಮಾಡಿದ್ರು, ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ತುಂಬಾನೇ ಅದ್ದೂರಿಯಾಗಿ ಮದುವೆ ಆದ್ರು ಅಂತ ಅಂದಿದ ತಕ್ಷಣ ಈಗ ಈ ವಿಚಾರಗಳೆಲ್ಲ ಹೊರಗಡೆ ಬರೋದಕ್ಕೆ ಶುರು ಆಗಿದೆ. ಸೊ ಸೋಷಿಯಲ್ ಮೀಡಿಯಾ ಅಂದ್ರೆ ಇದು ಯಾವಾಗೋ ನಡೆದಿರುವಂತಹ ವಿಚಾರಗಳೆಲ್ಲ ಎಷ್ಟೇ ವರ್ಷಗಳಾದ್ರೂ ಸಹ ಅವು ಮಾಸೋಗೋದಿಲ್ಲ. ಸೊ ಸೆಲೆಬ್ರಿಟೀಸ್ ಅಂದ್ರೇನೆ ಹೀಗೆ, ಸೋಷಿಯಲ್ ಮೀಡಿಯಾ ಅಂದ್ರೇನೆ ಹೀಗೆ, ಯಾವಾಗೋ ನಡೆದಿರೋ ವಿಚಾರಗಳೆಲ್ಲ ಯಾವಾಗ ಬೇಕಾದ್ರೂ ವೈರಲ್ ಆಗ್ಬೋದು. ಸೊ ವೈರಲ್ ಆಗೋ ಟೈಮ್ಗೆ ಅವರು ಕೆಟ್ಟವರಾಗಿದ್ದಾರೋ ಅಥವಾ ಅವರ ಜೀವನ ಶೈಲಿನ ಚೇಂಜ್ ಮಾಡ್ಕೊಂಡಿದ್ದಾರೋ ಜನಗಳು ನೋಡೋದಿಲ್ಲ. ಲೈಕ್ ಮೋಕ್ಷಿತಾ ಅವ್ರದ್ದೇ ಎಕ್ಸಾಂಪಲ್ ನಾನು ಕೊಟ್ಟಾಗೆ, ಮೋಕ್ಷಿತಾ ಅವ್ರದ್ದು ಕೇಸ್ ನಡೆದಿರೋದು 2014 ಅಲ್ಲಿ. ಅವ್ರು 2024 ಅಷ್ಟರಲ್ಲಿ ಲೈಕ್ 10 ಇಯರ್ಸ್ ಗ್ಯಾಪಲ್ಲಿ ಅವ್ರು ಚೇಂಜ್ ಆಗಿದ್ರು ಆಗಿರ್ಬೋದು, ಆಗಿರೋನು ಇರ್ಬೋದು. ಅದು ಯಾವುದನ್ನು ಸಹ ಥಿಂಕ್ ಮಾಡದೆ ಜನಗಳು ಅವ್ರನ್ನ ಹೇಗೆ ಮಕ್ಕಳ ಕಳ್ಳಿ ಅಂತ ಕರೆದ್ರು, ನಿಮ್ಮನ್ನ ಕಳ್ಳರು ಅಂತಾನೆ ಕರೆಯೋದು. ಲೈಕ್ ಯಾವಾಗೋ ನಡೆದಿರೋ ವಿಚಾರ ಅದು ಬಿಟ್ಟಾಕಿ ಅಂತ ಯಾರು ಸಹ ಹೇಳೋದಿಲ್ಲ. ಯಾವಾಗ ವೈರಲ್ ಆಗುತ್ತೋ ಅವಾಗ ನಿಮಗೆ ನೆಗೆಟಿವಿಟಿ ಅನ್ನೋದು ಖಂಡಿತವಾಗ್ಲೂ ಸೃಷ್ಟಿ ಆಗೇ ಆಗುತ್ತೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು ಅನ್ಕೊಂಡಿರೋರು ಅಥವಾ ಸೆಲೆಬ್ರಿಟೀಸ್ ಆಗಬೇಕು ಅಂತ ಅನ್ಕೊಂಡಿರೋರು ಈ ಒಂದು ಫೀಲ್ಡ್ಗೆ ಬರೋದಕ್ಕೂ ಮುಂಚೆ ಸಾವಿರ ಸತಿ ಯೋಚನೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ thank you so much. Love you all, take care, bye bye.